ಬನ್ನಿ ಪ್ರೇಕ್ಷಕರೇ, ಇವರು ಚಿಕ್ಕವರು ಇದ್ದಾಗಿಂದ ಇಲ್ಲಿ ಬರ್ತಿದ್ದಾರಂತೆ. ಅಂದ್ರೆ ಸುಮಾರು ಮೂವತ್ತು ವರ್ಷಗಳಾಯ್ತಂತೆ ಇವರು ಇಲ್ಲಿ ಬರ್ತಾ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ತಮ್ಮೂರು?
ಬಿಜಾಪುರ.
ಬಿಜಾಪುರ.
ಹಾಂ.
ಹಾಂ ಸರ್. ಸರ್ ಇವು ನೀವು ಮೂವತ್ತು ವರ್ಷದಿಂದ ಬರ್ತಿದ್ದೀರಾ?
ಹೌದು.
ಹಾಂ ಸರ್. ಅಂದರೆ ನಿಮ್ಮ ಪೋಷಕರು ಹೇಳಿದ್ರಾ ಇಲ್ಲಿ ಹಿಂಗೆ ಅಜ್ಜಾರ್ದು?
ಹೌದು ರೀ, ನಮ್ಮ ಅಜ್ಜಿಯವ್ರು ಹೇಳಿದರು ಹಿಂಗೆ ಹಿಂಗೆ ಅಜ್ಜಾರು ಅದಾರಂತ.
ಹಾಂ ಹಾಂ.
ಯಾಕಂದ್ರೆ ನಮ್ಮ ಮೊದಲನೇ ಹಿಡಿದ್ಕಿ ನಮ್ಮ ಅಜ್ಜಿಯವರು ಮೊದಲು ದೊಡ್ಡ ಅಜ್ಜವ್ರು ಇದ್ರಿಲ್ಲ, ಇವಾಗ್ಲಿಂತ ನಮ್ಗೆ ಇಲ್ಲಿಲಿಂತ ಹೊಂದಾಣಿಕೆ ಐತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಡು ನಾವು ಯಾಕಂದ್ರೆ ನಮ್ಮ ಅಜ್ಜಿಯವ್ರು ತೀರ್ಕೊಂಡ್ರು, ಇವಾಗ ಏನೈತಿ ಏನಿಲ್ಲ ಅಂತ ನಾವು ಸುಮ್ಮ ಕೂತು ಬಿಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಂದು ಪರೀಕ್ಷೆ ನೋಡ್ಬೇಕಂತ ನಾ ಏನು ಮಾಡಿದೆ, ನನಗೂ ಮೂರು ವರ್ಷ ಮಕ್ಕಳು ಇದ್ದಿದ್ದಿಲ್ಲ ಮದುವೆ ಆಕ್ಕಿ.
ಹ್ಞೂ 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 ಹಾಂ ಹಾಂ.
ಆಮೇಲೆ ನಾ ಏನು ಹೇಳಿದೆ, ಏನೈತಿ ಏನಿಲ್ಲ ನೋಡುಮ ನೋಡು. ನಮ್ಮ ಅತ್ತಿನೂ ಇಲ್ಲೇ ಬರ್ತಾರೆ.
ಹ್ಞೂ ಹ್ಞೂ
ಇವ್ರು ಹೇಳಿದ್ರು ನೋಡೋರು ನೋಡ್ರಿ ಇಲ್ಲಿ ಹೆಬ್ಬಳ್ಳಿಗೆ ಹೋಗ್ರಿ, ಹೆಬ್ಬಳ್ಳಿಗೆ ಏನು ಹೋಗ್ತೀರಿ, ಏನು ಮಾಡೋದು ಏನಿಲ್ಲ, ಮಕ್ಳು ಆಗಂಗಿಲ್ಲ ಅಂದ್ರೆ ಬಿಟ್ಟು ಬಿಡಮ್ಮ, ನಮಗೇನೇನೂ ಇಲ್ಲ.
ಹ್ಞೂ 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 ಅಂತ ನೀವೇ ಹೇಳಿದ್ರಿ.
ನಮ್ಮ ನಾವು ಹೇಳಿದ್ದು ಹೇಳಿಂದ ಸೀದಾ ನಾವು ಬಂದೀವಿ.
ಹಾಂ ಹಾಂ. ಹ್ಞೂ
ಬಂದಿಂದ ಏನೂ ತೊಗೊಂಡು ಹೋಗಿಲ್ಲ, ಒಂದು ದಾರ ಒಂದು ಭಂಡಾರ ತೊಗೊಂಡು ಹೋಗಿವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾ ಈ ಜಾಗ ಮೇಲೆ ನಿಂತಿದ್ದಂದ್ರೆ ಮೂರು ಮಕ್ಕಳ ಅಪ್ಪ ನಿಂತು ಅಕ್ಕಿ ನಿಂತೀನಿ ನಾ.
ಹ್ಞೂ ಹಾಂ ಹಾಂ.
ಈಗ ನನಗೆ ಗಂಡಸು ಮಗು ಬೇಕಾಗೈತೆ ಅಂತ ನಾ ಬಂದೀನಿ, ಇದನ್ನು ಮಾಡಿ ತೋರಿಸ್ತಾರಂತ ಇದು ನನಗೆ ಗ್ಯಾರಂಟಿ ಐತಿ.
ಹ್ಞೂ ಹ್ಞೂ
ಇವ್ರಿಗೆ ನಂಬಿದವ್ರಿಗೆ ದೇವರು, ನಂಬಲಾರ್ದವ್ರಿಗೆ ಇವ್ರು ಏನೂ ಇಲ್ಲ.
ಹ್ಞೂ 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 ಹಾಂ ಹಾಂ.
ಹಾಂ,
ನಂಬಿದವರಿಗೆ ದೇವರಿದ್ದಾನೆ, ನಂಬಿದವ್ರಿಗೆ ದೇವರಿಲ್ಲ.
ಇಲ್ಲ,
ಹಾಂ, ಅಂದರೆ ನಿಮ್ಗೆ ಮದುವೆಯಾಗಿ ಮೂರು ವರ್ಷ ಆದ ತಕ್ಷಣ ಮಕ್ಕಳೇನೇ ಆಗಿಲ್ಲ?
ಮಕ್ಕಳೇ ಆಗಿದ್ದಿಲ್ಲ, ಫೇಲ್ ಆಗಾಕತ್ತು.
ಹಾಂ ಹಾಂ ಸರ್.
ಒಂದು ಮಕ್ಕಳು ಫೇಲ್ ಆಯಿತು. ಆಮೇಲೆ ಮತ್ತೆ ಬಂದೆ ಹೇಳಕತ್ರ ಏನು ತೊಗೊಂಡೋತಿ ತೊಗೊಂಡು ಹೋಗಪ್ಪ.
ಹ್ಞೂ ಹ್ಞೂ ಹ್ಞೂ
ಪಾಳಿ ನಾ ದರ್ ಸಲ ಬರ್ತಿದ್ದೆ, ಪಾಳಿ ಬರ್ತಿದ್ದಿಲ್ಲ.
ಹಾಂ ಹಾಂ.
ಯಾಕೆ ನನ್ನ ಹೆಂಡತಿ ಜೊತೆನೂ ಜಗಳ ತೆಗಿತಿದ್ದೆ ನಾ.
ಹ್ಞೂ ಹ್ಞೂ
ಏನೈತಿ ಸುಮ್ಮನೆ ಗಾಡಿ ಖರ್ಚು ಹಾಕೋದು ಹೋಗೋದು, ಎದಕ್ಕಿದು ಏನು ಮಾಡೋದು ಏನಿಲ್ಲ, ಆದ್ರೆ ಅಲ್ಲಿ ಬಿಟ್ಟರೆ ಬಿಡಲಿ, ಇಲ್ಲಿ ಹೋಗೋದಿಲ್ಲ.
ಹ್ಞೂ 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 ಹಾಂ ಹಾಂ.
ಆಮೇಲೆ ಏನಾಯಿತು ನೋಡು ಮರ್ ನೋಡು ಒಬ್ಬರು, ಯಾಕಂದ್ರೆ ನಮ್ಮ ಅತ್ತಿಯವ್ರು ಹೇಳಿದರು ಏನೂ ಇಲ್ಲ ಇಲ್ಲಿ ಹೋಗು, ಈ ಸಲ ಲಾಸ್ಟ್ ಹೋಗು, ಹೋಗ್ತೈತಲ್ಲ ಭಂಡಾರ ಒಂದು ಸ್ವಲ್ಪ ಇದು ದಾರ ತೊಗೊಂಡ್ ಬಂದ್ಬಿಡು ಅಂದ್ರು.
ಹ್ಞೂ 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 ಹಾಂ ಸರ್.
ಭಂಡಾರ ಅಂದರೆ ಏನು?
ಹ್ಞೂ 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 ಹ್ಞೂ
ಭಂಡಾರ ಅಂತ ಇಲ್ಲಿ ಭಂಡಾರ ಇಲ್ಲ, ಬೂದಿ ಐತಿ. ಹಾಂ, ಬೂದಿ ಏನೈತಿ ಅನ್ನೋದು ಇದು ಶಕ್ತಿ ಯಾರಿಗೆ ಗೊತ್ತೈತಿ, ಇವ್ರಿಗೆ ಗೊತ್ತು.
ಹಾಂ ಹಾಂ.
ಯಾರಿಗೆ ಗೊತ್ತಿಲ್ಲಾರ್ದವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಂ, ಇವ್ರು ಹ್ಯಾಂಗೆ ಅದಾರ ಅನ್ನೋದು ನನಗೆ ಗೊತ್ತೈತಿ. ನಾ ಮೂವತ್ತು ವರ್ಷ ಆಯಿತು, ಮೂವತ್ತು ವರ್ಷನ್ಯಾಗ ನಾ ಬಂದು ಹೋಗಿದ್ದವ್ರು.
ಹ್ಞೂ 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 ಹ್ಞೂ
ಮೊದಲು ದೊಡ್ಡ ತಾತಾಗನು ನಾ ನೋಡೀನಿ, ಈ ತಾತಾಗನು ನಾನು ನೋಡ್ಕೋತ ಹೋಗ್ತೀನಿ.
ಹ್ಞೂ ಹಾಂ ಹಾಂ.
ನಮ್ಮ ಪೀಡಿ ಬತ್ತಂದ್ರು ಮತ್ತೊಂದು ಪೀಡಿ ಬತ್ತಂದ್ರು ನಾ ಇಲ್ಲಿ ಬರಾಕ ನಾ ರೆಡಿ ಅದೀನಿ.
ಹ್ಞೂ
ನಂಗೆ ದಾರಿ ಚಲೋ ತೋರ್ಸ್ಯಾರ. ನಾ ಎಲ್ಲರಿಗೆ ಹೇಳ್ಕೊತಿರ್ತೀನಿ, ಚಲೋ ಮುತ್ತೆ ಅದಾನಂದ್ರೂ ಹೆಬ್ಬಳ್ಳಿ ಮುತ್ತೆ.
ಅಂದರೆ ನೀವು ಸಾಕಷ್ಟು ಜನ ಕೇಳಿದ್ರ ಸರ್ ಹಿಂಗೆ?
ಹಾಂ, ಹೇಳಿದ್ದೇನೆ, ಬಂದಿದ್ದಾರೆ ಸರ್.
ಹಾಂ, ಅವರು ಬಂದಿದ್ದಾರಾ? ಅವ್ರಿಗೆ ಪರಿಹಾರ ಸಿಕ್ಕಿದೆ?
ಪರಿಹಾರ ಹಿಂಗೆ ಸಿಕ್ಕಿಲ್ಲ ಅಂತ ಹೇಳಂಗಿಲ್ಲ ರೀ.
ಹಾಂ
ಯಾಕಂದ್ರೆ ಆರ್ಮಿನ್ಯಾಗ ಹೋಗಿ ಇವರು ಭಾಳ ಇದು ಮಾಡಿದ್ರು, ಆರ್ಮಿನ್ಯಾಗ ಸೆಲೆಕ್ಷನ್ ಆಗಾಕತ್ತಿದ್ದಿಲ್ಲ.
ಹ್ಞೂ ಹ್ಞೂ
ನಮ್ಮ ಸ್ವಂತ ನನ್ನ ಫ್ರೆಂಡು ಫ್ರೆಂಡು ಆಮೇಲೆ ನಾ ಏನು ಹೇಳಿದೆ, ಒಂದು ಅದಾರಪ್ಪ ಹೋಗಾರ ಹೋಗ.
ಹ್ಞೂ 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 ಹ್ಞೂ
ಇಲ್ಲಿ ಹ್ಯಾಂಗಂದ್ರೆ ಇಲ್ಲಿ ಬಂದ್ರೂ ಪಾಳಿ ಸಿಕ್ಕಿದ್ದಿಲ್ಲ, ಏನು ಮಾಡ್ಬೇಕೇನಿಲ್ಲ ಹನೀಫ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಮಾಡಿ ಏನೂ ಇಲ್ಲ, ಅದು ಭಂಡಾರ ಮತ್ತು ದಾರ ಹಾಕೊಂಡು ಹೋಗು, ಇದು ಸೆಲೆಕ್ಷನ್ ಆಗಲಿಲ್ಲ ಅಂತ ತಿಳ್ಕೊ.
ಹ್ಞೂ
ಇವ್ರು ಏನು ಮಾಡಿಲ್ಲ ಅಂದ್ರೆ ನಾ ನಿನ್ನ ಕಡೆ ನಿನ್ನ ಕಾಲಿಗೆ ನಾ ಬಿದ್ದು ತೋರಿಸ್ತೀನಿ ಅಂದ.
ಹ್ಞೂ ಹಾಂ
ಇದು ಹಾಗೇ ಆಗೈತೆ.
ಸರ್, ಅದೇನು ಬೂದಿ ಹಾಗೂ ದಾರ ಕೊಡ್ತಾರಲ್ಲ, ಅದಕ್ಕೂ ದುಡ್ಡು ತಗೋತಾರೆ ಏನಿಲ್ಲ ಸರ್?
ಹಾಂ, ದುಡ್ಡು ಒಂದು ರೂಪಾಯಿ ತೊಗೊಳಂಗಿಲ್ಲ, ತೊಗೊಳಂಗೆ ಒಂದು ರೂಪಾಯಿನೂ ಇವ್ರು ತೊಗೊಳಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಇವ್ರದ್ದು ಹೆಂಗೈತಿ ಶಕ್ತಿ ಅಂದ್ರೆ ಇವ್ರು ಚಲೋ ದಾರಿಗೆ ಸಲಾಗಿ ಇವ್ರು ಕೊಡ್ತಾ ಇರ್ತಾರೆ.
ಹ್ಞೂ
ಹಾಂ, ನೀವು ಕೆಟ್ಟಗೆ ಉಪಯೋಗ ಮಾಡಿದ್ರೆ ಇದು ನಾವು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಬೆಂಕಿ ಬೆಂಕಿ ಐತದು, ಹಾಂ ಬೆಂಕಿ ಐತದು.
ಅಂದರೆ ಚಲೋ. ಹಾಂ ಹಾಂ ಸರ್. ಹ್ಞೂ ಹ್ಞೂ
ಬೆಂಕಿ ಒಳಗೆ ಕೈ ಹಾಕಿದ್ರೂ ಇದು ಹೂವನ್ನು ಕಾಣಿಸ್ಬೋದು.
ಹ್ಞೂ ಹ್ಞೂ
ಚಲೋ ಇದ್ರಲಿಂತ ಹಿಡಿದ್ರೆ ಹೂವು ಕಾಣಿಸ್ತೈತೆ, ಚಲೋ ಇದ್ರಲಿಂತ ಹಿಡ್ದಿಲ್ಲ ಅಂದ್ರೆ ಇದು ಬೆಂಕಿನೇ ಕಾಣಿಸೋದು.
ಅಂದರೆ ಚಲೋ ಕೆಲ್ಸಕ್ಕೆ ಅಷ್ಟೇ ಉಪಯೋಗ ಮಾಡ್ಕೊರಿ ಅಂತ.
ಉಪಯೋಗ ಮಾಡೋದು ಚಲೋ ಕೆಲಸಕ್ಕೆ ಇಷ್ಟೇ ಉಪಯೋಗ ಮಾಡೋದು.
ಹಾಂ ಹಾಂ ಹ್ಞೂ ಹ್ಞೂ
ನಾ ಹೇಳಕತ್ತಿದ್ದು ಇಷ್ಟೇ.
ಹಾಂ ಸರ್.
ಇವ್ರು ನಂಬ್ಕೊಂಡು ಹೋದ್ರೂ ಭಾಳ ಇದು ಐತಿ, ಬಿಟ್ರೆ ಇವ್ರ ಪಾಡಿಗೆ ಇವ್ರು ಬಿಟ್ಟಿದ್ದು, ನಮ್ಮ ಪಾಡಿಗೆ ನಮ್ದೇನು, ನಮ್ಮ ತಾಯಿ ತಂದೆ ಎಲ್ಲ ಇವರೇ.
ಹ್ಞೂ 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 ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ ಸರ್.
ನನಗೆ ಹುಟ್ಟಿಸಿದವ್ರು ನಮ್ಮ ತಾಯಿ ತಂದೆ ಇದ್ದಿರ್ಬೋದು, ನಂದು ಎರಡನೇ ತಂದೆ ತಾಯಿ ಅಂದ್ರೆ ಅಜ್ಜವ್ರೆ, ಮತ್ತೆ ಯಾರೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹೆಬ್ಬಳ್ಳಿ ಅಜ್ಜ. ಹಾಂ ಹಾಂ
ಹೆಬ್ಬಳ್ಳಿ ಮುತ್ತಾರ ಹಿಂಗೆ ಅದಾನಂದ್ರೂ ನಾ ದರ್ಸಲ ಮೊನ್ನೆನೂ ಬಂದಿದ್ದೆ, ಮೊಹರಮ್ ದಿವ್ಸ ಬಂದಿದ್ದೆ, ಇಲ್ಲಿಲ್ಲ ಇಲ್ಲಿ ಜಗ ಚೇಂಜ್ ಮಾಡತ್ತೀರ ಆಯಿತು, ಇಲ್ಲಿನೂ ಬರೋದು ಬಿಡುವುದಿಲ್ಲ.
ಹ್ಞೂ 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 ಹ್ಞೂ
ನನ್ನ ಜೀವ ಹೋಗುತ್ತನ ನಾ ಇಲ್ಲಿ ಬರೋದು ಬಿಡಂಗಿಲ್ಲ.
ಹ್ಞೂ ಹಾಂ
ಯಾವ ಬೇಕಾದ್ರೆ ನನ್ನ ಶತ್ರುನೂ ಬರಲಿ, ಏ ನೀವು ಹೋಗಕ್ಕೆ ಹೋಗಬೇಡ, ನಾನು ನಡುದಾರ್ಯಾಗ ಇಲ್ಲಿ ಇದು ಹಾಕ್ತೇನೆ ಅಂತ ಹಾಕ, ದಾಟ್ಕೊಂಡ್ಕೆ ದಾಟ್ಸೋದಾರ ಇವರೇ ಐತಿ, ದಾಟ್ಕಿ ನಾ ಬರ್ತೇನೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ ಸರ್.
ಹಾಂ,
ಸರ್, ಅಂದರೆ ಈಗ ನೀವು ಮೂವತ್ತು ವರ್ಷದಿಂದ ಬರ್ತೀರಾ, ಈ ಮೂವತ್ತು ವರ್ಷದ ಹಿಂದೆ ಇದು ನೇಚರ್ ಯಾವ ರೀತಿ ಇತ್ತು ಸರ್? ಇದು ಅಜ್ಜಾರ್ದು.
ನೇಚರ್ ಅಂದ್ರೆ ಭಾಳ ಅಂದ್ರೆ ಭಾಳ ಇದು ಇತ್ತು.
ಹಾಂ ಹಾಂ
ಮೊದಲು ಅಂದ್ರೆ ಹೆಂಗಿತ್ತು, ಮೊದ್ಲಿನ ದೊಡ್ಡ ಅಜ್ಜವರು ಎಣ್ಣೆ ಬರೀ ಎಣ್ಣಿನ್ಯಾಗ ಮತ್ತು ಕೈಲಿಂತ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ನಂದು ಪೋಲಿಯೋ ಅಟ್ಯಾಕ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ ನಾನು. ಹಾಂ, ನನಗೆ ಯಾಕಂದ್ರೆ ಏನು ಹೇಳಿದರು, ಹಿಂಗೆ ಹಿಂಗೆ ಕಾಲು ನೋಡುಮ ನೋಡುಮ ಪೂರ್ತಿ ಏನೂ ನಡೆಯೋಕ್ಕಾಗ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಇವಾಗ ನಾ ಎಷ್ಟು ವರ್ಷನೋ ಇದ್ದೆ, ಎಂಟು ವರ್ಷನೋ ಇದ್ದೆ. ಎಂಟು ವರ್ಷನೋ ಇದ್ದಾಗ ನನ್ನ ಕಾಲು ಪೂರ್ತಿ ಇದು ಬಾದಾಗಿತ್ತು,
ಅಂದರೆ ಎಂಟು ವರ್ಷದವರೆಗೂ ನಿಮ್ಗೆ ನಡೆಯಕ್ಕೆ ಬರ್ತಿದ್ದಿಲ್ಲ.
ನಡ್ಯೋಕ್ಕೆ ಬರ್ತಿದ್ದೆ. ಇಷ್ಟು ನಾನು ನಿಂತೀನಿ ಅಂದ್ರೂ ಇವ್ರ ಕೃಪೆಲಿಂತ ನಾನು ನಿಂತಿದ್ದು.
ಹ್ಞೂ ಹ್ಞೂ ಹಾಂ ಸರ್.
ಆಮೇಲೆ ನಡ್ಯಕ್ಕೆ ಬರ್ತಿದ್ದಿಲ್ಲ, ಇಷ್ಟೇ ಹೋದೆ ಅಂದ್ರೆ ತಳಗೆ ಬೀಳೋದು.
ಹ್ಞೂ ಹ್ಞೂ
ಇವ್ರು ಏನು ಹೇಳಿದರು, ನಮ್ಮ ಅಜ್ಜಿಯವ್ರು ಬಂದಿದ್ರು, ಸೀದಾ ಏನೂ ಇಲ್ಲ ಒಂದು ಕೊಬ್ಬರಿ ಎಣ್ಣೆ ತೊಗೋ ಅಂತ.
ಹ್ಞೂ ಹ್ಞೂ
ಕೊಬ್ಬರಿ ಎಣ್ಣೆ ಇಲ್ಲಿ ತೊಗೊಂಡಿವಿ.
ಹ್ಞೂ ಹ್ಞೂ
ಇದು ಅಂಗಡಿನೂ ಮೊದಲು ಹಿಡಿದ್ಕಿ ಅಂಗಡಿ ಏನು ಮುಂದಿತ್ತದು, ನನಗೆ ಇಷ್ಟೇನು ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಐತೆಲ್ಲ ತೊಗೊಂಡು ಬಂದ್ವಿ.
ಹ್ಞೂ
ತೊಗೊಂಡು ಬಂದಿಂದ ಐತಲ್ಲ ಇವ್ರು ಏನು ಮಾಡಕತ್ರ, ಎಣ್ಣೆ ದಿನ ಕಾಲಿಗೆ ತಿಕ್ಕೋತವ್ರಿ, ಅಮಾಸಿಗೊಮ್ಮೆ ಬರ್ಕೋತವ್ರಿ, ಬರ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಬಂದಿಂದ ಥೋಡೆ ದಿವ್ಸ ಒಳಗೆ ಕಾಲು ನಡ್ಯಾಕೆ ಬತ್ ನಡ್ಯಾಕೆ ಬಂದಿಂದ ಆಮೇಲೆ ಸಾಲಿಗೆ ಹಚ್ಚಿದೆ, ಎಲ್ಲ ಕಲ್ತ್ಕೇತಿಲ್ಲ.
ಹ್ಞೂ
ಇಲ್ಲಿ ತನಕ ಬಂದಿನ ಇವ್ರ ಕೃಪೆಲಿಂತ ನಾ ಇಲ್ಲಿ ತನಕ ಬಂದೀನಿ.
ಹ್ಞೂ ಹ್ಞೂ
ಮತ್ತು ಇವ್ರ ಕೃಪೆಲಿಂತ ನನಗೆ ಚಲೋ ಹಾದಿ ತೋರಿಸಿದ್ರು.
ಹ್ಞೂ ಹ್ಞೂ
ಇವ್ರಿಗೇನು ಮಾಡೋದೈತಿ ನಂದು ಸ್ವಂತ ಮನ್ಸಿನಿಂತ ನಾ ಮಾಡ್ತೀನಿ.
ಹಾಂ
ಎಲ್ಲರ ಕಡೆ ನಾ ಹೇಳಂಗಿಲ್ಲ, ಯಾಕಂದ್ರೆ ನನ್ನ ಮನ್ಸ್ಲಿಂತ ಏನು ಮಾಡೋದೈತಿ ಇದು ಮಾಡ್ಕೆ ನಾ ಎಲ್ಲರ ಕಡೆ ಮಾಡ್ಕೆ ನಾ ತೋರಿಸ್ತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಇವ್ರದ್ದು ಏನು ಮಾಡೋದೈತಿಲ್ಲ, ನನಗೆ ಎಷ್ಟು ಉಪಾಯ ಇವ್ರು ಇಲ್ಲಿ ತನಕ ನಂಗೆ ತೊಗೊಂಡು ಬಂದಾರ, ಚಲೋ ದಾರಿ ತೋರ್ಸ್ಯಾರಿಲ್ಲ.
ಹ್ಞೂ
ನಾನು ಚಲೋ ದಾರಿ ತೋರಿಸಿದ್ದು ಒಂದು ರೂಪಾಯಿ ನಾ ದುಡಿಬೇಕಾದ್ರೂ ಭಾಳ ಕಷ್ಟ ಪಡ್ ಪಟ್ಟೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಇವ್ರು ಬಾಯಿಲಿಂತ ನಂಗೆ ಬಂದಿದ್ದು ದಾರಿ ಇವ್ರು ಚಲೋ ತೋರ್ಸ್ಯಾರ.
ಹ್ಞೂ
ನಾ ದುಡ್ಯಾಕತ್ತೀನಿ ಅಂದ್ರು ನನಗೆ ಮುತ್ತನ್ ಕೃಪೆಲಿಂತ ನಾ ದುಡ್ಯಾಕತ್ತೀನಿ.
ಹ್ಞೂ ಹಾಂ, ಅಂದರೆ ನಂಬಿದವರಿಗೆ ದೇವರಿದ್ದಾನೆ, ನಂಬಲಾರ್ದವ್ರಿಗೆ ಇಲ್ಲ.
ಹಾಂ, ಇಲ್ಲ, ನಂಬಿದವ್ರಿಗೆ ದೇವ್ರು ಅದಾನ, ನಂಬಲಾರ್ದ ದೇವರೇ ಇಲ್ಲ.
ಹಾಂ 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 ಸರ್. ಹಾಂ,
ಹಿಂಗೈತ್ರಿ ಅದು.
ತಮ್ಮ ಹೆಸರು?
ಮುತ್ಯ ನಂದು ಹೆಸರು ಹನೀಫ್ ಅಂತ, ನಾ ಬಿಜಾಪುರದವ.
ಹಾಂ ಹಾಂ sir.
ನಂದು ಬಿಜಾಪುರ ಒಳಗೆ ವೆಲ್ಡಿಂಗ್ ಕೆಲಸ ಮಾಡುತ್ತೇನೆ ನಾನು, fabrication.
Thank you sir.
Okay, thank you.